ಹಾಯ್ ವೀಕ್ಷಕರೇ, ಹೇಗಿದ್ರು ಎಲ್ಲರೂ? BiggBoss Kannada season 11 ದಿನದಿಂದ ದಿನಕ್ಕೆ ರಂಗೇರ್ತಾ ಇದೆ. ಈಗಾಗಲೇ ನಾಮಿನೇಟ್ ಆಗದೆ ಇರುವಂತಹ ಸ್ಪರ್ಧಿಗಳ ಪೈಕಿಯಲ್ಲಿ 4 ಜನರಿದ್ದಾರೆ. ಸೊ ಪದೇ ಪದೇ ನಾಮಿನೇಟ್ ಆಗಿದ್ರು ಕೂಡ ಸೊ ಅವ್ರನ್ನ ಸೇಫ್ ಮಾಡ್ತಿದ್ದಾರೆ ಬಿಗ್ ಬಾಸ್ ಅಂತ ನನಗೆ ಅನ್ನಿಸ್ತಾ ಇದೆ. ಅದು ಐಶ್ವರ್ಯ ಅವರು. ಸೊ ಈಗಾಗಲೇ ಐಶ್ವರ್ಯ ಹಾಗೆ ಮಂಜು ಮತ್ತೆ ಕ್ಯಾಪ್ಟನ್ ಆಗಿರುವಂತಹ ಗೌತಮಿ, ಗೋಲ್ಡ್ ಸುರೇಶ್ ಈ ವಾರದಲ್ಲಿ ಸೇಫ್ ಆಗಿದ್ದಾರೆ. ಇವರನ್ನ ಹೊರತುಪಡಿಸಿದ್ರೆ ಉಳಿದಂತಹ ಎಲ್ಲಾ ಸ್ಪರ್ಧಿಗಳು ಈ ವಾರದಲ್ಲಿ ನಾಮಿನೇಟ್ ಆಗಿದ್ದಾರೆ. ಈ ವಾರ ನಾಮಿನೇಷನ್ ನಲ್ಲಿ ಮಿಡ್ ವೀಕ್ ಎಲಿಮಿನೇಷನ್ ಇದೆ ಅಂತ ಕೂಡ ಹೇಳ್ತಿದ್ದಾರೆ. ಸೊ ವೆನ್ಸ್ಡೇ ಆರ್ ಥರ್ಸ್ಡೇ ಅಂದ್ರೆ ಇವತ್ತು ಅಥವಾ ನಾಳೆ ಈ ವಾರದಲ್ಲಿ ಒಬ್ರು ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗ್ತಾರೆ ಅನ್ನೋ ಒಂದು ಸುದ್ದಿ ಕೇಳಿ ಬರ್ತಾ ಇದೆ ಸದ್ಯ. ಹಾಗಿದ್ರೆ ಈ ವಾರದಲ್ಲಿ ಮಿಡ್ ವೀಕ್ ಎಲಿಮಿನೇಷನ್ ಆದ್ರೆ ಯಾವ ಸ್ಪರ್ಧಿ ಹೊರಗಡೆ ಹೋಗ್ತಾರೆ ಅನ್ನೋದನ್ನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ ವೀಕ್ಷಕರೇ. ಈ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ, ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಿಗ್ ಬಾಸ್ ಅಂದ ಮೇಲೆ mid week elimination, double elimination ಹಾಗೆ ಸೀಕ್ರೆಟ್ ರೂಮ್ ಅನ್ನೋದು ಸಹಜ. ಇನ್ನು ಕೇವಲ 30ರಿಂದ 40 ದಿನಗಳು ಬಾಕಿ ಇದೆ ಅಷ್ಟೇ. ಸೊ ಇವಾಗ ಸೆಲೆಬ್ರಿಟಿ ಸ್ಪರ್ಧಿಗಳು ಬಿಗ್ ಬಾಸ್ ಮನೆಗೆ ಎಂಟ್ರಿಯನ್ನ ಕೊಟ್ಟಿದ್ದಾಯ್ತು. ಸೊ ಈಗಾಗ್ಲೇ ಡಬಲ್ ಎಲಿಮಿನೇಷನ್ ಅನ್ನೋ ರೀತಿಯಲ್ಲಿ ಕಳಿಸಿದ್ದು ಆಯ್ತು, ಎಲ್ಲ ಕೂಡ ತಲೆ ಕೆಳಗಡೆ ಆಯ್ತು. ಯಾವುದು ಕೂಡ ಬಿಗ್ ಬಾಸ್ ಪ್ಲಾನ್ ಪ್ರಕಾರ ನಡೀಲಿಲ್ಲ. ಹಾಗಾಗಿ ಈ ವಾರದಲ್ಲಿ ಮಿಡ್ ವೀಕ್ ಎಲಿಮಿನೇಷನ್ ಅನ್ನ ಮಾಡುವಂತಹ ಎಲ್ಲಾ ಲಕ್ಷಣಗಳು ಕಾಣ್ತಾ ಇದೆ. ಯಾಕಂತಂದ್ರೆ ಈಗಾಗ್ಲೇ 12 ಸ್ಪರ್ಧಿಗಳು ಬಿಗ್ ಬಾಸ್ ಮನೇಲಿ ಇದ್ದಾರೆ. ಸೊ ಆ ಪೈಕಿಲಿ ಟಾಪ್ 5 ನಲ್ಲಿ ಯಾವುದೇ ಕಾರಣಕ್ಕೂ ಇವರು ಔಟ್ ಆಗೋದಿಲ್ಲ ಅಂತ ಹೇಳೋದಾಯ್ತು ಅಂತಂದ್ರೆ ಅದು ತ್ರಿವಿಕ್ರಮ್ ಅವರು, ಭವ್ಯ, ಮೋಕ್ಷಿತಾ, ಶಿಶಿರ್, ಹನುಮಂತ್ ಅವರು. ಇವರು ಯಾವುದೇ ಕಾರಣಕ್ಕೂ ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗೋದಕ್ಕೆ ಸಾಧ್ಯನಿಲ್ಲ ಮಿಡ್ ವೀಕ್ ಎಲಿಮಿನೇಷನ್ ಅಲ್ಲಿ ಮಾತ್ರ. ಇನ್ನು ಅದನ್ನ ಹೊರತುಪಡಿಸಿದ್ರೆ ಬೇರೆ ಮೇ ಬಿ ಟಾಪ್ 5 ಇಂದ ಬಂದು ಹೊರಗಡೆ ಹೋಗುವಂತ ಸಾಧ್ಯತೆಗಳಿದೆ, ಅಂದ್ರೆ ಟ್ರೋಫಿ ಟೈಮ್ ನಲ್ಲಿ. ಸೊ ಇವಾಗ ಬಾಟಮ್ ನಲ್ಲಿ ಇರುವಂತಹ ಸ್ಪರ್ಧೆಗಳ ಪೈಕಿಯಲ್ಲಿ ಚೈತ್ರ ಆಗಿರ್ಬೋದು, ಧನರಾಜ್ ಅವರು ಆಗಿರ್ಬೋದು ಈ ವಾರದಲ್ಲಿ ಬಾಟಮ್ ನಲ್ಲಿ ಇದ್ದಾರೆ. ಸೊ ಇವರಿಬ್ಬರ ಪೈಕಿಯಲ್ಲಿ ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗುವಂತಹ ಸ್ಪರ್ಧಿ ಅಂತ ಹೇಳಿದ್ರೆ ಸೊ ಕಾಂಟ್ರಿಬ್ಯೂಷನ್ ಸಿಕ್ಕಾಪಟ್ಟೆ ಕಡಿಮೆ. ಕೇವಲ ಕಂಫರ್ಟ್ ಝೋನ್ ಅಲ್ಲಿ ಇತ್ಕೊಂಡು ಇಷ್ಟು ದಿನ ಆಡ್ಕೊಂಡು ಬಂದ್ರು. ಹನುಮಂತ್ ಅವರ ಎಂಟ್ರಿಯನ್ನ ಕೊಡ್ಲಿಲ್ಲ ಅಂತಂದ್ರೆ ಡೆಫಿನೆಟ್ಲಿ ಧನರಾಜ್ ಅವರು ಬಿಗ್ ಬಾಸ್ ಮನೇಲಿ ಇಷ್ಟು ದಿನ ಇರೋದಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಜೊತೆಗೆ ಅವರ ಒಂದು ಬುದ್ಧಿ ಇರ್ಲಿಲ್ಲ, ಸರಿಯಾದ ರೀತಿಯಲ್ಲಿ ಮಾತನಾಡೋದಿಲ್ಲ. ಎದುರಾಳಿ ತಂಡ ಅಥವಾ ಎದುರಾಳಿ ಸ್ಪರ್ಧಿ ಹೇಗಾದ್ರೂ ಮಾತನಾಡಿದ್ರೆ ಅದೇ ಮಾತುಗಳನ್ನು ಮತ್ತೆ ಇವರು ಹೇಳ್ತಾರೆ, ರಿಪೀಟ್ ಅದನ್ನ ಹೇಳ್ತಾರೆ, ಮತ್ತೆ ತಿರ್ಚಿ ಹೇಳುವಂತ ಕೆಲಸವನ್ನ ಮಾಡ್ತಾರೆ. ಇಲ್ಲಿ ಧನರಾಜ್ ಅವರ ಕ್ಯಾಪ್ಟನ್ಸಿ ಆಗಿರ್ಬೋದು ಅಥವಾ ಅವರು ಇಷ್ಟು ದಿನ ಇದ್ದಂತಹ ಆ ಒಂದು ವ್ಯಕ್ತಿತ್ವ ಯಾರಿಗೂ ಕೂಡ ಇಷ್ಟ ಆಗ್ತಾ ಇಲ್ಲ ಅಂತ ಅನ್ಸುತ್ತೆ. ಈಗಾಗಲೇ ನಿನ್ನೆ ಎಪಿಸೋಡ್ ಅಲ್ಲಿ ನೀವು ಕೂಡ ನೋಡಿದ್ರಿ, ರಜತ್ ಅವರು ಹಾಗೆ ಧನರಾಜ್ ಅವರು ಸ್ವಲ್ಪ ಮಾತಿನ ಚಕಮಕಿ ಆಯ್ತು. ಸೊ ಅದರಲ್ಲಿ ಧನರಾಜ್ ಅವರು ಸೈಲೆಂಟ್ ಆಗಿರ್ಬೋದಾಗಿತ್ತು, ಅಥವಾ ಹೇಳುವ ರೀತಿಯಲ್ಲಿ ಹೇಳ್ಬೋದಾಗಿತ್ತು, ಅಥವಾ ನಿತ್ತಲ್ಲೇ ಹೇಳ್ಬೋದಾಗಿತ್ತು. ಸೊ ಅಂಕಲ್ ಅಂಕಲ್ ಅಂತ ಹೇಳಿ ಸೊ ಕೆನ್ನೆಯನ್ನು ತಟ್ಟುವಂಥದ್ದು, ಜೊತೆಗೆ ಕೋಪ ಮಾಡ್ಕೊಂಡು ಸೈಕೋ ರೀತಿಯಲ್ಲಿ ವರ್ತನೆಯನ್ನ ಮಾಡುವಂಥದ್ದು ಸೊ ಎಷ್ಟು ಮಟ್ಟಿಗೆ ಸರಿ ಇಲ್ಲಿ ಅನ್ನೋ ಒಂದು ಪ್ರಶ್ನೆ ಕಾಣಿಸುತ್ತೆ. ಸೊ ಹೀಗಾಗಿ ವೀಕ್ಷಕರ ಮಹಾಪ್ರಭುಗಳ ಒಂದು ಓಟಿನ ಆಧಾರದ ಮೇಲೆ ಈ ಒಂದು ವಾರದಲ್ಲಿ ಸೊ ಎಲಿಮಿನೇಟ್ ಆದ್ರೆ ಡೆಫಿನೆಟ್ಲಿ ಅದು ಧನರಾಜ್ ಅವರು ಹೊರಗಡೆ ಹೋಗುವಂತ ಸಾಧ್ಯತೆಗಳಿದೆ. ಮಿಡ್ ವೀಕ್ ಎಲಿಮಿನೇಷನ್ ಅಂದ್ರೆ ಡೆಫಿನೆಟ್ಲಿ ಇವರು ಹೋಗುವಂತ ಸಾಧ್ಯತೆ ಇದೆ. ಸೊ ಯಾಕಂದ್ರೆ ಈಗಾಗಲೇ ಮಿಡ್ ವೀಕ್ ಎಲಿಮಿನೇಷನ್ ಆಗುತ್ತೆ, ಇನ್ನೇನು ಕೇವಲ 30 ದಿನಗಳು ಬಾಕಿ ಇದೆ. ಸೊ ಇದರಲ್ಲಿ mid ವೀಕ್ ಎಲಿಮಿನೇಷನ್ ಆಗ್ಬೇಕು, ಹಾಗೆ ಸೀಕ್ರೆಟ್ ರೂಮ್ ನ ಒಂದು ಕಾನ್ಸೆಪ್ಟ್ ಇದೆ, ಜೊತೆಗೆ ವಾಶ್ರೂಮ್ ಇಂದ ಆಗಿರ್ಬೋದು, ಕ್ಯಾಪ್ಟನ್ ರೂಮ್ ಇಂದ ಆಗಿರ್ಬೋದು, ಅಥವಾ ಒಂದು ಸೀಕ್ರೆಟ್ ರೂಮ್ ಇಂದ ಎಂಟ್ರಿ ಕೊಡುವಂತಹ ಸೆಲೆಬ್ರಿಟೀಸ್ಗಳು. Then KicchaSudeep ಅವರು ಬಿಗ್ ಬಾಸ್ ಮನೆಗೆ ಎಂಟ್ರಿಯನ್ನ ಕೊಡಬೇಕು, ಹಾಗೆ KicchaSudeep ಅವರು ಸ್ಪೆಷಲ್ ಆಗಿರುವಂತಹ ಅಡುಗೆಯನ್ನ ಮಾಡಿ ಕಳಿಸ್ಬೇಕು, ಗಿಫ್ಟ್ ಗಳನ್ನ ಕೊಡಬೇಕು. ಹೀಗೆ ಸಾಕಷ್ಟು ಕಾರ್ಯಕ್ರಮಗಳನ್ನ ಬಿಗ್ ಬಾಸ್ ಅವರು ಒಂದು ಪ್ಲಾನ್ ಅಲ್ಲಿ ರೆಡಿಯಾಗಿ ಇಟ್ಕೊಂಡಿದ್ದಾರೆ. ಸೊ ಅದರಲ್ಲಿ ಮೊದಲನೇದಾಗಿ ಇರುವಂತಹ ಪ್ಲಾನ್ ಅಂತ ಹೇಳಿದ್ರೆ ಅದು mid ವೀಕ್ ಎಲಿಮಿನೇಷನ್. ಈ ವಾರದಲ್ಲಿ ಏನಾದ್ರೂ ಎಲಿಮಿನೇಟ್ ಅಂತ ಇದ್ರೆ ಅದು ಡೆಫಿನೆಟ್ಲಿ ಧನರಾಜ್ ಅವರು ಈ ವಾರದಲ್ಲಿ ಹೋಗ್ತಾರೆ. ನಿಮ್ಮ ಪ್ರಕಾರ ಯಾವ ಸ್ಪರ್ಧಿ ಈ ವಾರದಲ್ಲಿ ಎಲಿಮಿನೇಟ್ ಆಗ್ಬೇಕು, ಯಾವ ಒಂದು ಸ್ಪರ್ಧೆಯ ಕಾಂಟ್ರಿಬ್ಯೂಷನ್ ಕಡಿಮೆ ಇದೆ, ಯಾರು ಉಳ್ಕೊಳ್ಬೇಕು, ಯಾರು ಹೋಗ್ಬೇಕು ಅನ್ನೋದನ್ನ ಕಮೆಂಟ್ ಮಾಡಿ. ಹಾಗೆ KicchaSudeep ಅವರು ಯಾವ ಸ್ಪರ್ಧಿಗೆ ಗಿಫ್ಟ್ ಅನ್ನ ಕಳಿಸ್ಬೇಕು, ಹಾಗೆ ಸುದೀಪ್ ಅವರು ಬಿಗ್ ಬಾಸ್ ಮನೆಯ ಒಳಗೆ ಅಂದ್ರೆ ಸ್ಪರ್ಧಿಗಳನ್ನ ಭೇಟಿ ಮಾಡೋದಕ್ಕೆ ಎಂಟ್ರಿಯನ್ನು ಕೊಡ್ಬೇಕಾ ಕೊಡಬಾರ್ದು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.